ಅಯ್ಯೋ ಡಾಕ್ಟರ್, ಆಕಿಗೆ ಏನಾಗಿಲ್ರಿ, ಒಂದಿಟ್ಟು ಬಿದ್ದಾಳ್ರಿ, ಅದಕ್ಕೆ ಒಂದಿಟ್ಟು ಕಾಲ್ ನೋವಾಗೈತ್ರಿ ಅಷ್ಟೇ ರೀ.
ಏರಿ ಡಾಕ್ಟರ್ ನೀವ ಅವ್ರ ಅವರೆಲ್ಲ ನೋಡ್ತಾರ, ಸುಮ್ಮನೆ ಇರ್ ನೀವು.
ನೋಡಿ ಅಮ್ಮ, ನೀವು ಪೋರ್ಸಿಂದ ಬಿದ್ದಿದ್ದಕ್ಕ ನಿಮಗ ಕಾಲಿಗೆ ಸ್ವಲ್ಪ ಪೆಟ್ಟು ಹತ್ತೈತಿ, ಹಾ ನಡಕ್ಕೂ ಸ್ವಲ್ಪ ಪೆಟ್ಟು ಹತ್ತೈತಿ, ಭಾಳ ಏನಿದಾಗಿಲ್ಲಮ್ಮ. ಒಂದಿನ ರೆಸ್ಟ್ ತಗೋರಿ, ಆಮೇಲೆ ಇಂಜೆಕ್ಷನ್ ಮತ್ತೆ ಗುಳಿಗೆ ಕೊಡ್ತೇನಮ್ಮ, ಕಡಿಮೆ ಆಕತ್ತಮ್ಮ. ಒಂದಿನ ಫುಲ್ ರೆಸ್ಟ್ ತಗೊಂಬಿಡ್ರಿ, ಎಲ್ಲ ಕಡಿಮೆ ಆಕೈತಿ.
ಡಾಕ್ಟ್ರಿ ಒಂದ ದಿನ ರೆಸ್ಟ್ ಬ್ಯಾಡ್ರಿ, ಪಾಪ್ರಿ ನಮ್ಮ ಅತ್ತಿಯರ್ಗೆ ಭಾಳ ನೋವಾಗೈತ್ರಿ.
ಹಂಗೇನಿಲ್ಲಮ್ಮ, ಕಡಿಮೆ ಆಗತ್ತ, ಅಷ್ಟೇನ್ ಜಾಸ್ತಿ ನೋವು ಆಗಿಲ್ಲ. ಇವತ್ತೊಂದಿನ ರೆಸ್ಟ್ ಮಾಡಿದ್ರೆ ಸಾಕ, ನಾಳಿಂತ್ರ ಅವ್ರು ಎದ್ದು ಅಡ್ಡಾಡ್ಬೋದು.
ಅಯ್ಯೋ ಡಾಕ್ಟ್ರ, ನಾ ಹೇಳುದು ಕೇಳ್ರಿ ಇಲ್ಲಿ. ಹಾ, ಇವತ್ತೊಂದಿನ ರೆಸ್ಟ್ ಮಾಡ್ತಾರ್ರಿ. ನಮ್ಮ ಅತ್ತಿಯಾರು ಒಟ್ಟ ಸುಮ್ಮನೆ ಕುಂದ್ರುದಿಲ್ರಿ. ಆ ಕೆಲಸ ಈ ಕೆಲಸ, ಅಲ್ಲಿ ಹೋಗುದು ಇಲ್ಲಿ ಹೋಗುದು, ಅತ್ತಾಕ್ ತೆಗೆದಿಡುದು ಇತ್ತಾಕ್ ತೆಗೆದಿಡುದು, ಅದನ್ನ ಮಾಡಿನಿ ಇದನ್ನ ಮಾಡಿನಿ ಅಂತ ಹೇಳಿ ಒಟ್ಟ ಹಂಗ ಮಾಡ್ತಿರ್ತಾರ್ರಿ. ಇವತ್ತೊಂದಿನ ಕಡಿಮೆ ಆಗಿರ್ತಾರ್ರಿ, ಪೂರ್ತಿ ಏನ್ ಕಡಿಮೆ ಆಗುಲ್ರಿ, ಅದ ಸ್ವಲ್ಪ ನೋವು ಇದ್ದ ಇರ್ತೈತಿ. ಹಾ, ನಾಳೆ ಎದ್ದು ಸ್ವಲ್ಪ ಏನಾರ ಮಾಡಿ ಹೆಚ್ಚಿಗೆ ಬಾರದ್ ಏನಾರ ಮಾಡಿದ್ರಂದ್ರ ಕಾಲು ಒಂದ್ ಈಟ್ ಒಳಕ್ದಂಗಾಗಿ ಮೂಳಿ ಮುರಿದ್ ಬಿಡ್ತಂದ್ರ ಅವಾಗ ಏನ್ ಮಾಡುದ್ರಿ?
ಹಾ ಹೌದಮ್ಮ, ನೀವು ಹೇಳುದು ಕರೆಕ್ಟ್ ಐತಿ.
ಹಾ, ಮತ್ತ ಇನ್ನೊಂದಿಟ್ಟು ಹೆಚ್ಚಿಗೆ ಏನಾರ ಮಾಡಿರಂದ್ರಿ ನಡದ ಮೂಳಿ ಮುರಿದ್ ಬಿಡ್ತಂದ್ರಿ.
ಹಾ ಹೌದಮ್ಮ, ನೀವು ಹೇಳುದು ಕರೆಕ್ಟ್ ಐತಿ, ಹಂಗೂ ಆದ್ರೂ ಆಗ್ಬೋದು.
ಹಾ, ಅದಕ್ಕರಿ ಡಾಕ್ಟ್ರಿ ಒಂದ್ ದಿನ ರೆಸ್ಟ್ ಬ್ಯಾಡ್ರಿ, ಒಂದ್ ವಾರ ಪೂರ್ತಿ ರೆಸ್ಟ್ ಹೇಳ್ಬಿಡ್ರಿ ನಮ್ಮ ಅತ್ತಿಯರ್ಗೆ. ರೀ ಇರಾಕ್ ಒಬ್ಬಾಕಿ ಅತ್ತೆದಾಳ್ರಿ ಡಾಕ್ಟರ್ ನನಗ, ನಮ್ಮ ಅತ್ತಿ ಕಳ್ಕೊಂಡ್ರ ಮತ್ತೆ ಯಾರ್ರಿ ಅತ್ತಿ ನನಗ ದಿಕ್ಕಿಲ್ಲ ದಿಸಿಲ್ಲ, ಒಬ್ಬಕ್ಕೆ ಸೊಸಿ ಆಗ್ಬಿಡ್ತೇನ್ರಿ ನಾನು. ಡಾಕ್ಟ್ರು ಒಂದ ದಿನ ರೆಸ್ಟ್ ಹೇಳ್ಯಾರ ಬಿಡು ಅಂತ ಹೇಳಿ ನಮ್ಮ ಅತ್ತಿ ನಾಳೆ ಮುಂಜಾನೆ ಲಗೂನ್ ಎದ್ದು ಮಾಡಬಾರ್ದು ಕೆಲಸ ಮಾಡಿ ಕಾಲಾಗಿನ ಮೂಳಿ ಮುರ್ಕೊಂಡು ನಡ್ದಾಗಿನ ಮೂಳಿ ಮುರ್ಕೊಂಡು ಬಗ್ಕೊಂಡು ಕುಂಟ್ಕೊಂಡು ಅಡ್ಡಾಡ್ಕೊಂತ ಇದ್ರ ಹೆಂಗ್ರಿ ಡಾಕ್ಟ್ರ? ಆಮೇಲೆ ಏನ್ ಮಾಡುದ್ರಿ ಡಾಕ್ಟ್ರ ನಾವು? ಅದಕ್ಕೆ ರೀ ಒಂದ್ ವಾರ ಪೂರ್ತಿ ಕಾಟ ಬಿಟ್ಟು ಕೆಳಗೆ ಹಿಡಿಬೇಡನ್ರಿ ನಮ್ಮ ಅತ್ತಿಯರ್ಗೆ.
ಹಾ ಹೌದ್ರಿ ಹೌದ್ರಿ, ನೀವು ಹೇಳುದು ಕರೆಕ್ಟ್ ಐತ್ರಿ, ಹಿಂಗೂ ಆದ್ರೂ ಆಗ್ಬೋದ್ರಿ. ನೋಡಿಮ್ಮ, ನೀವು ಒಂದ್ ವಾರ ಫುಲ್ ರೆಸ್ಟ್ ತಗೊಂಡ್ಬಿಡ್ರಿ. ಹಾ, ಈ ಕಾಟ ಬಿಟ್ಟು ಕೆಳಗೆ ಇಳ್ಯಾಕ ಹೋಗ್ಬೇಡ್ರಿ ನೀವು. ನಿಮಗೇನಾದ್ರೂ ಬೇಕಂದ್ರೂ ಇಲ್ಲೇ ತರ್ಸ್ಕೋರಿ. ಹಾ, ಇಲ್ಲೇ ಇರ್ಬೇಕ್ರಿ ನೀವು, ಕಾಟ ಬಿಟ್ಟು ಕೆಳಗೆ ಇಳಿಬಾರ್ದ್ರಿ ನೀವು.
ಡಾಕ್ಟ್ರಿ ಗಂಜಿ ಕೊಡ್ಬೋದಲ್ರಿ ನಮ್ಮ ಅತ್ತಿಯರ್ಗೆ?
ಹಾ ಕೊಡ್ಬೋದಮ್ಮ, ಗಂಜಿ ಕೊಡ್ಬೋದು, ಚಾ ಕೊಡ್ಬೋದು, ಎಲ್ಲ ಕೊಡ್ಬೋದಮ್ಮ.
ಅಯ್ಯೋ ಡಾಕ್ಟ್ರ ಚಾ ಬ್ಯಾಡ್ರಿ, ನಮ್ಮ ಅತ್ತಿಯರ್ಗೆ ಹೊಳ್ಳೆ ಬಳ್ಳೆ ಹೊಳ್ಳೆ ಬಳ್ಳೆ ಚಾ ಕುಡಿದು ಚಟ ಐತ್ರಿ. ಹಾ, ಒಂದ್ ಅರ್ಧ ತಾಸಿಗೊಮ್ಮೆ ಚಾ ಕೇಳ್ತಾರಿ. ಮನ್ಯಾಗ ಇದ್ರು ಅಂದ್ರೆ ಸಾಕು, ಅರ್ಧ ತಾಸಿಗೊಮ್ಮೆ ಚಾ ಕೇಳ್ತಾರ್ರಿ. ಹಾ, ಈಗ ನೀವು ಚಾ ಕುಡಿಬೋದು ಅಂತ ಹೇಳ್ತೀರಿ, ಆಮೇಲೆ ಕಾಟದ ಮೇಲೆ ಕುಂದಿರ್ತಾರಿ ಇವ್ರು. ಬ್ಯಾಸರಾಗಿ ಆಗಿ ಅರ್ಧ ತಾಸಿಗೊಮ್ಮೆ ಒಂದೊಂದು ಕಪ್ ಚಾ ಕುಡಿಯಾಕತ್ರಂದ್ರ ಶುಗರ್ ಲೆವೆಲ್ ಜಾಸ್ತಿ ಆಗಿ ಕಾಲಿಗೆಲ್ಲ ಇಳಿದು ಬೆನ್ಮೂಳಿಗೆ ಇಳಿದು ಆಮೇಲೆ ನೋವಾಗಿದ್ದೆಲ್ಲ ಜಾಸ್ತಿ ಆಗಿ ಏನಾರ ಆತಂದ್ರ ಏನ್ ಮಾಡುದ್ರಿ ಡಾಕ್ಟ್ರ? ಅದಕ್ಕೆ ಚಾ ಬ್ಯಾಡ್ರಿ.
ಹಾ ಹೌದಮ್ಮ, ನೀವು ಹೇಳುದು ಕರೆಕ್ಟ್ ಐತಿ, ಹಂಗೂ ಆದ್ರೂ ಆಗ್ಬೋದು. ಚಾ ಬೇಡಮ್ಮ.
ಹಾ ಆತ್ರಿ, ಚಾ ಕೊಡೋದಲ್ ತಗೋರಿ, ಗಂಜಿ ಕೊಡ್ತೀವಿ.
ಹಾ ಸರಿ ರೀ, ನಾನು ಗುಳಿಗೆ ಬರೆದು ಕೊಡ್ತೇನೆ ರೀ. ಆ ಗುಳಿಗೆ 3 ಹೊತ್ತು ಕೊಡ್ರಿ ಊಟ ಆದ್ಮೇಲೆ. ಆತ್ರಿ, ನಾ ಏನ್ ಬರ್ತೇನೆ ರೀ. ಹಾ ಬರ್ರಿ ಡಾಕ್ಟರ್, ನಾ ಬಿಡ್ತೇನೆ ಬರ್ರಿ.
ಪಾರಕ್ಕ, ಅಯ್ಯಯ್ಯ ಬಂದ್ಲು ಬಂದ್ಲು ನನ್ನ ಗೆಳತಿ ಬಂದ್ಲು. ಯಾರ ಹೇಳಿರ್ಬೇಕು ಆಕಿಗೆ, ಪಾರಕ್ಕ ನೋವು ಮಾಡ್ಕೊಂಡಾಳ ಬಿದ್ದಂತೇಳಿ ನೋಡಾಕ್ ಬಂದಾಳ ನನ್ ಗೆಳತಿ. ಅಯ್ಯಯ್ಯ ಪಾಪ ಎಟ್ಟು ಜೀವದಾರ ನನ್ನ ಮ್ಯಾಲ ನನ್ ಗೆಳತ್ಯಾರು ನೋಡ್ದ ನೋಡಾಕ್ ಬಂದಾರ. ಬಿಸ್ಕೆಟ್ ಬಂಡಲ್ ತಗೊಂಡ್ ಬಂದಿರ್ತಾರ. ಏ ಸೋಗ್ಲಾಡಿ, ಬಿಸ್ಕೆಟ್ ಬಂಡಲ್ ತಗೊಂಡು ನನ್ನ ಗೆಳತ್ಯಾರು ನೋಡಾಕ್ ಬಂದಿರ್ತಾರ, ಚಾ ಕಾಸ್ಕೊಂಡ್ ಬರೋ. ಎಷ್ಟು ಸಂಕಟ ಮಾಡ್ಕೊಂಡಾರ ಏನ, ಊಟ ಅದು ಮಾಡ್ಯಾರ ಇಲ್ಲ ಹಂಗ ಬಂದಾರ ಕಾಂತತ್ ನನ್ ಗೆಳತ್ಯಾರ ನನ್ ನೋಡಾಕ. ಈಗ ಸುದ್ದಿ ಮುಟ್ಟಿರ್ಬೇಕು ಅವ್ರಿಗೆ, ಓಡಾಡ್ಕೊಂಡ್ ಬಂದಿರ್ತಾರ ಪಾಪ ಗಾಬರಿಯಾಗಿ.
ಇಲ್ಲಿ ಅದಿರಿನ ನೀವು? ನಾನು ಒದ್ರೆ ಒದ್ರಾತ ನೀವು ನಾನು ಅಲ್ರಲೇವ ಇಬ್ರು ಅತ್ತಿ ಸಸ್ತಾರ ಇಲ್ಲೇನ್ ಮಾಡಕತ್ತೀರಿ? ಯಾಕ ಪಾರಕ್ಕ ಹಿಂಗ್ಯಾಕ್ ಕುಂತಿ? ಏನಾತ್ ನಿನಗ? ಏನಿಲ್ರಿ ಕಲೋಕಾರ, ಒಂದಿಟ್ಟು ಬಿದ್ದು ಬಂದಾರ, ಅದಕ್ಕ ಕಾಲ್ ನೋವು ನಡ ನೋವು ಆಗೇತ್ರಿ.
ಏ ಸೋಗ್ಲಾಡಿ, ಒಂದೀಟ ಬಿದ್ದು ಬಂದಾಳಂತಿಯಲ್ಲ, ಎಂತ ಬರೇ ಬಿದ್ದು ಬಂದ ನಾನು, ದಪಾನ ಬಿದ್ದು ಬಂದನಿ. ಲೇ ಕಲವ, ನಿನಗೆ ಗೊತ್ತಾ ಇಲ್ಲ ಅನ್ಲೇ ನಾ ಬಿದ್ದಿದ್ದು?
ಇಲ್ವಾ, ನನಗೆ ಗೊತ್ತಿಲ್ಲ. ಯಾವಾಗ ಬಿದ್ದಿ, ಹೆಂಗ್ ಬಿದ್ದಿ, ಎಲ್ಲಿ ಬಿದ್ದಿ, ಎಷ್ಟೊತ್ತಿಗೆ ಬಿದ್ದಿ?
ಇಷ್ಟಾತ್ ನೋಡಕಲ್ಲವ, ಹಿಂಗ ಅಲ್ಲೇ ಅವಾಗ ದಪಾನ ಬಿದ್ದ್ಬಿಟ್ನಿ.
ಅಲ್ಲೇ ಪಾರಕ್ಕ, ಅಲ್ಲೇ ರೋಡು ಚಲೋ ಇಲ್ಲ ಅನ್ನೋದು ಗೊತ್ತೈತಿ, ಅದ್ನೇದಕ್ಕೆ ಟನಕಂತ ಹಾರಾಕ್ ಹೋಗಿದ್ದಿ ನೀನು? ಬೀಳ್ತಾನ ಗೊತ್ತೈತಿ ನಿನಗೆ? ಮೊದ್ಲ ನೆಟ್ಟಗ ನಡ್ಯಾಕ್ ಬರೋದಿಲ್ಲ, ಇನ್ನು ಅಲ್ಲಿ ಟನಕ್ನ ಜಿಗ್ಯಾಕತ್ತನೆ ನಿನಗ? ಚಲೋ ಮಾಡ್ತೀವ ನೀ ಒಬ್ಬಾಕಿ.
ನಾ ಹೇಳಿನ್ಲೇ ವಲ್ಯ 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 ಅಂತೇಳಿ ಕೈಯಾ ಕಡ್ಡಿ ಕೊಟ್ಟು ಹೇಳಿನ್ಲೇ, ಬಿಡ್ಬೇಕಲ್ಲ ನನ್ನ ಗಂಡ. ನನ್ನ ಗಂಡನ ಮಾಡಿದ್ದಿದೆಲ್ಲ.
ಅತ್ತಿಯಾರ, ಮಾವಾರಿಗೆ ಎದಕ್ ಬೈತೀರಿ ನೀವು? ಪಾಪ ಅವ್ರೇನ್ ಮಾಡ್ಯಾರಿ? ಅಲ್ರಿ, ಅವ್ರೇನು ಹಂಗ ಜಿಗದ್ ಬಾ ಅಂದಾರಿ, ಅವ್ರು ಜಿಗ್ದಾರ, ಅದಕ್ಕೆ ನೀವು ಜಿಗಿತೀರ ಅಂತ ಹೇಳ್ಯಾರಿ. ನಿಮಗರ ಗೊತ್ತಾಕತಿಲ್ರಿ ಅತ್ತಿಯಾರ, ಜಿಗ್ಯಾಕ ಆಗುದಿಲ್ಲ ನನಗಂತೇಳಿ. ನೀವು ನನಗೆ ಆಗುದಿಲ್ಪ ಅಂತೇಳಿ ಸುಮ್ಮನೆ ನಿಂದಿರ್ಬೇಕ್ರಿ. ಜಿಗ್ಯಾಕ ಹೋಗಿರಿ ಮತ್ತೆ ಅದಕ್ಕೆ ಆಗೈತ್ರಿ ಅದು. ಎಲ್ಲ ತಗೊಂಡೋಗಿ ಮಾವಾರನ್ ಬೈತೀರಿ. ಒಟ್ಟು ಸುಮ್ ಸುಮ್ಮನೆ ಮಾವಾರನ್ ಬೈಯುದು ಒಂದು ಕೆಲಸ ಮಾಡ್ಕೊಂಡ್ಬಿಟ್ರಿ ನೋಡ್ರಿ ಅತ್ತಿಯಾರ ನೀವು.
ಹಾ, ಹಂಗ ಹೇಳುವ ಆಕಿಗೆ, ಹಂಗ ಹೇಳಕಿಗೆ. ಏನು ಬಿದ್ದಾಗಿಂದ ನನ್ನ ಬೇಯಾಕತ್ತಾಳ ಬೇಯಾಕತ್ತಾಳಕಿ, ಬಾಯಿ ನಿಂದ್ರು ವಲ್ ನೋಡಕಿಗೆ. ಹಾ, ಆಕಿಗೇನ್ ಬೀಳ್ ಅಂದಿದ್ನಿ ನಾನು? ಹಂಗ ದಾಟಿ ಬಾ ಅಂದನಿ. ಈಟ ಈಟ ಐತ್ವಿ ಅದು, ಅದನ್ನ ಜಿಗ್ಯಾಕ ಆಗಿಲ್ಲಿಕಿಗೆ ಮಾತ್ರ ಇಂಥ ಮಾತು ಮಾತಾಡ್ತಾಳ.
ಗೌಡ್ರೆ, ಹೋಗ್ಲಿ ಬಿಡ್ರಿ ಪಾಪ, ಮೊದ್ಲ ಸಂಕಟದಾಗ ಅದಾಳ್ರಿ ಆಕಿ, ಮತ್ತಟ್ಟು ಅಂತೀರಲ್ಲ ನೀವು. ಮೊದ್ಲ ಕಾಲು ನಡ ನೋವು ಮಾಡ್ಕೊಂಡು ಕಾಟದ ಮೇಲೆ ಕುಂತಾಳ್ರಿ ನಮ್ ಗೆಳತಿ, ಮತ್ತಕಿ ಹಿಂಗ್ ಮಾತಾಡ್ತಿರಲ್ಲ ನೀವು, ಬೈಯಾಕ ಹೋಗ್ಬೇಡ್ರಿ ಆಕಿನ. ಅದೆಲ್ಲ ಬಿಡ ಪಾರಕ್ಕ, ನೋಡಿಲ್ದ ಗುಲಾಬ್ ಜಾಮೂನ್ ಮಾಡಿದ್ನಿವ ಮನ್ಯಾಗ. ನಮ್ಮ ಮನಿ ಕಡೆ ಬರ್ತಾಳ ಬರ್ತಾಳ ಅಂತೇಳಿ ದಾರಿನ ನೋಡಿನಿ, ನೀ ಏನ್ ಬರ್ಲೇ ಇಲ್ಲ, ಅದಕ್ಕ ನಾನ ತಗೊಂಬನ್ನಿ, ತಗೋ ಒಂದೆರಡು ತಿನ್.
ಅಯ್ಯೋ ಹೌದಾ, ಗುಲಾಬ್ ಜಾಮೂನ್ ತಗೊಂಬಂದಿಯಾ ನನಗಂತೇಳಿ ಕೊಡಲೆ.
ಕಲೋಕರ, ಏನ್ ಮಾಡಕತ್ತೀರಿ ನೀವು? ಯಾಕ ಸೌಜನ್ಯ, ಏನಾತ? ಗುಲಾಬ್ ಜಾಮೂನ್ ಕೊಡಾಕತ್ತೇನಿ ಪಾರಕ್ಕಗ. ಇಲ್ರಿ ಕಲೋಕರ, ಕೊಡಂಗಿಲ್ಲ ಅದ್ನೆಲ್ಲ. ಅಲ್ರಿ ಕಲೋಕರ, ಡಾಕ್ಟರ್ ಬಂದು ಈಗ ನೋಡ್ ಹೋಗ್ಯಾರ್ರಿ, ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಟ್ಟು ಹೋಗ್ಯಾರ್ರಿ. ಆರಾಮಿಲ್ರಿ ನಮ್ಮ ಅತ್ತಿಯಾರಿಗೆ. ಅದರ ತಲೆಯಾಗ ಬ್ಯಾಡ್ರಿ ನಿಮಗ, ಗುಲಾಬ್ ಜಾಮೂನ್ ಕೊಡಾಕತ್ತಿರಲ್ರಿ ನಮ್ಮ ಅತ್ತಿಯಾರಿಗೆ ನೀವು. ಚಾ ಸತೆ ಕುಡಿಬೇಡ ಅಂದಾರ್ರಿ ನಮ್ಮ ಅತ್ತಿಯಾರಿಗೆ ಡಾಕ್ಟ್ರು, ಏನು ತಿನ್ನಂಗೆ ಇಲ್ರಿ ಅವ್ರು ಸಕ್ರಿದು. ಅಂತದ್ರಾಗ ನೀವು ಬಂದು ಸಕ್ರಿ ಪಾನಕದಾಗ ಮಾಡಿದ್ದು ಗುಲಾಬ್ ಜಾಮೂನ್ ಕೊಡಾಕತ್ತೀರಲ್ರಿ, ಏನಾರ ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರಿ? ಮೊದ್ಲ ಇರಾಕಿ ಒಬ್ಬಾಕೆ ಅತ್ತೆದಾಳ್ರಿ ನನಗ. ಈ ಗುಲಾಬ್ ಜಾಮೂನ್ ತಿಂದು ಸಕ್ರೆ ಹೆಚ್ಚಿಗೆ ಆಗಿ ಆ ಸಕ್ಕರೆ ಎಲ್ಲ ಕಾಲಿಗೆ ಇಳುದು, ಕಾಲದ ನರ ಮುರಿದು, ಬೆನ್ನಿಗೆ ಇಳುದು, ಬೆನ್ನ ನರ ಮುರಿದು ಎಲ್ಲಾ ಕೂಡ ಹೆಚ್ಚು ಕಡಿಮೆ ಆಗಿ ನಮ್ಮ ಅತ್ತಿಯಾರ್ ಗೊಟ್ಟಕ್ಕಂದ್ರು. ಆಮೇಲೆ ಏನ್ ಮಾಡುದ್ರಿ? ಹಿಂದಿಲ್ಲ ಮುಂದಿಲ್ಲ ನನಗ, ನಾ ಒಬ್ಬಕ್ಕೆ ಸೊಸಿರಿ, ಅತ್ತಿ ಹೋಗ್ಬಿಟ್ಲಂದ್ರ ಏನ್ ಮಾಡುದ್ರಿ ನಾನು? ಅದಕ್ಕರಿ ಗಂಜಿ ಅಷ್ಟರಿ, ಓನ್ಲಿ ಗಂಜಿ, ನೋ ಚಾ ನೋ ಗುಲಾಬ್ ಜಾಮೂನ್ ಏನಿಲ್ರಿ. ನಮ್ಮ ಅತ್ತಿಯಾರಿಗೆ ಗಂಜಿ ಅಟ್ಟ ಕುಡಿದ್ರಿ. ಕೊಡ್ರಿ ಇಲ್ಲಿ ಗುಲಾಬ್ ಜಾಮೂನ್. ತಗೋರ್ವಾ. ಮಾವರ, ಗುಲಾಬ್ ಜಾಮೂನ್ ರೀ ಬಾರಿ ಕಾಣಕತ್ತವ್ರಿ, ನೋಡ್ತಿದ್ರೆ ಬಾಯಾಗ ನೀರ್ ಬರಾಕತ್ತವ್ರಿ, ತಿನ್ನನ್ ಬರ್ರಿ ಮಾವರ.
ಹ್ಞೂ ವಾಸಸಿ, ನನಗೂ ಬಾಯಾಗ ನೀರು ಬರಾಕತ್ತು ನೋಡು ಗುಲಾಬ್ ಜಾಮೂನ್ ನೋಡಿ. ಹಾಕೊಂಡ್ ಬರೋಗ, ನನಗೊಂದ್ ಬಟ್ಟಲ್ದಾಗ ನಿನಗೊಂದ್ ಬಟ್ಟಲ್ದಾಗ ಹಾಕೊಂಡ್ ಬರೋಗು, ತಿಂದ ಬಿಡುನಂತ.
ಹ್ಞೂ ರೀ ಮಾವರ, ಒಂದ ಮಿನಿಟ್ ತಡ್ರಿ, ಬರ್ತಾನಂತ. ತಗೋರಿ ಮಾವರ, ತಿನ್ರಿ.
ಆಹಾ, ಮಸ್ತ್ ಆಗ ನೋಡು ಕಲೋಕರ, ಬಾರಿ ಮಾಡಿರ್ ಬಿಡ್ರಿ ಗುಲಾಬ್ ಜಾಮೂನ್.
ಹೌದ್ರಿ ಕಲೋಕರ, ಮಸ್ತ್ ಮಾಡಿರ್ ನೋಡ್ರಿ. ಹಾ, ಬಾರಿ ಮಾಡ್ರಿ. ಆದ್ರ ಇನ್ನೊಂದ್ ಚೂರು ಸಕ್ರಿ ಕಡಿಮೆ ಆಗ್ಬೇಕಿತ್ರಿ, ಬಾಳ್ ಹಾಕ್ಬಿಟ್ರಿ. ಅದು ಬಿಟ್ರ ಉಳ್ದೆಲ್ಲ ಚಲೋ ಆಗತ್ರಿ. ಮಸ್ತ್ ಆಗ್ಯಾವ್ರಿ ಗುಲಾಬ್ ಜಾಮೂನ್.
ಮಸ್ತಾಗ್ಯಾವ್ರಿ, ಮಸ್ತಾಗ್ಯಾವು. ನನಗೆ ಭಾಳ ದಿನದಿಂದ ಅನ್ಸಾಕತ್ತಿತ್ರಿ ಗುಲಾಬ್ ಜಾಮೂನ್ ತಿನ್ಬೇಕು ತಿನ್ಬೇಕು ಅಂತ ಹೇಳಿ. ನಾನೇ ನನ್ನ ಸೊಸಿಗೆ ಮಾಡುವ ಅಂತ ಅನ್ಬೇಕಂತ ಮಾಡಿದ್ನಿ ರೀ, ಆಗಿದ್ದೇ ಇಲ್ಲ, ಹೇಳಿದ್ದೇ ಇಲ್ಲ ಮನ್ಯಾಗ. ಇವತ್ತು ತಂದು ಕೊಟ್ರಲ್ರಿ ನೀವು, ಮಸ್ತಾಗ್ಯಾವ ನೋಡ್ರಿ ಕಲೋಕರ.
ಹ್ಞೂ ಮಾವರ, ನನಗೂ ಮಾಡ್ಬೇಕಂತ ಅನ್ಸಿತ್ರಿ. ಮತ್ತ ನಾ ಒಂದೀಟ್ ಏನಾರ ಸ್ಪೆಷಲ್ ಆಗಿ ಮಾಡ್ಬೇಕು ಅಂತ ಹುಡುಗಿಗುಟ್ಲೆ ನಮ್ಮ ಅತ್ತಿ ಯಾರೊಬ್ರು ಗೆಳತಿಯಾರ ಕೊಡಾಕ್ ನಿಂತು ಬಿಡ್ತಾರ. ಕಲ್ಲೋಗ್ ಒಂದ್ ಬಟ್ಟಲ್ದಾಗ ಹಾಕೊಡು, ಗಿರ್ಜೋಗ್ ಒಂದ್ ಬಟ್ಟಲ್ದಾಗ ಹಾಕೊಡು, ಜಯಕ್ಕಗ್ ಒಂದ್ ಬಟ್ಟಲ್ದಾಗ ಹಾಕೊಡು, ಶಂಕರವಕ್ಕಗ್ ಹಾಕೊಡು, ಜಲ್ಜವ್ ಕೊಡು, ಆಕಿ ಕೊಡು, ಈಕಿ ಕೊಡು, ಉನ್ಯಾನ್ ಮಂದಿಗೆಲ್ಲ ಹಂಚಾಕ್ ನಿಂತು ಬಿಡ್ತಾರ. ಬಟ್ಲಾ ತಗೊಂಡ್ ತಗೊಂಡ್ ಹೋಗಿ. ಅದಕ್ಕೆ ಬ್ಯಾಸರಕಿತ್ರಿ ನನಗ. ಮನ್ಯಾಗ ಎಟ್ ಮಾಡ್ಬೇಕು ಇನ್ನು ಮಂದಿಗೆ ಎಟ್ ಮಾಡ್ಬೇಕು ಅಂತೇಳಿ. ಮನ್ಯಾಗ ತಿನ್ಲಿಪ್ಪ ಅಂತೇಳಿ ಮಾಡಿದ್ರೆ ಮಂದಿಗೆಲ್ಲ ಹಂಚ್ಕೊಂತ ನಿಂತು ಬಿಡ್ತಿದ್ರ ನನಗೆ ಹೊಟ್ಟೆಯಾಗ ಸಂಕಟ ಆಗೋದ್ ಬಿಡುದು ಆಗಾಕತ್ ಬಿಡುದ್ರಿ ಮಾವಾರ. ಅದಕ್ಕೆ ಏನು ಸ್ಪೆಷಲ್ ಆಗಿ ಮಾಡಾಕ್ ಕೂಡ್ತಿದ್ದಿಲ್ರಿ ನಾನು. ನೋಡ್ರಿಕಿನ, ಅಲ್ಲ ತಾ ಮಾಡಿದ್ದು ಮಂದಿ ಕೊಡ್ಬೇಕಂದ್ರ ಹೊಟ್ಯಾಗ ಸಂಕಟ ಆಕತ್ತಂತ. ಈಗ ನಾ ಮಾಡಿದ್ದು ತಾ ತಿನ್ನಾಕತ್ತಾಳು, ನನಗೇನ್ ಅನ್ಸುದಿಲ್ಲನ? ಹೆಂಗ ಬಾಯಿ ಚಪ್ಪರ್ಸ್ಕೊಂಡು ಬಾಯಿ ಚಪ್ಪರ್ಸ್ಕೊಂಡು ತಿನ್ನಾಕತ್ತಾಳು, ನಮಗ್ ಹೆಂಗಂತಾಳು ನೋಡಿಕಿ.
ಏ ಹೋಲ್ ಬಿಡುವ ಸೊಸಿ, ಈಗ ಕಲ್ಲವ ತಂದು ಕೊಟ್ಟಲ್ಲ, ತಿಂದು ಬಿಡು. ಈಗ ಆಸೆ ಪೂರೈಸ್ಕೊಂಡ್ ಬಿಡು. ಇನ್ ಮನ್ಯಾಗ ಮಾಡಕ್ ಹೋಗ್ಬೇಡ ಗುಲಾಬ್ ಜಾಮೂನು, ಸಾಕ ಇವತ್ತ ತಿಂದು ಬಿಡು.
ಹ್ಞೂನ್ರಿ ಮಾವಾರ, ಚಲೋ ಆಗ್ಯಾವ್ರಿ.
ಏ ನಿಮ್ಮ ನಿಮ್ಮ ಮಕದಾಗ ನಮ್ಮ ಮದ್ದರಿಲಿ ನನ್ನ ಮುಂದೆ ಕುಂದರ್ಸ್ಕೊಂಡ್ ಹಂಗ ಬಾಯಿ ಜೊಲ್ಲ ಸೋರಿಸ್ಕೊಂತ ತಿನ್ನಾಕತ್ತಿರಲ್ಲ, ನನಗ ಆಸೆ ತೋರಿಸ್ಕೊಂತ. ನಿಮಗ್ ಚಲೋ ಆಕತ್ಯಾ ನಿಮಗ?
ಅಲ್ಲಿ ನಿನಗೆ ಯಾರು ತಿನ್ಬೇಡ ಅಂದಾರು? ನೀ ಹಂಗ ಮಾಡ್ಕೊಂಡು ತಿನ್ಲಾರ್ದಂಗ ಮತ್ತ ಅದಕ್ಕೆ ಹಂಗ ಆಗೈತದು. ನಾವೇನ್ ಮಾಡೋಣ? ಅಲ್ಲ, ನಾವು ಚಲೋನ ಅದೇವಿ, ನೀ ತಿನ್ಬಾರ್ದಂತ ನಮಗೂ ತಿನ್ಬಾರ್ದಂತಿಯಲ್ಲ, ಇದೆಂತ ನ್ಯಾಯ ಅಂತ ನಾನು.
ಅದು ಅಂತನ್ರಿ ನಾನು ಮಾವಾರ. ಅಲ್ರಿ, ಆರಾಮಿಲ್ಲದ್ದು ಅವ್ರಿಗೆ, ನಮಗೇನಾಗೈತಿ? ನಾವು ಆರಾಮದೇವಿ, ನಾವು ತಿನ್ನಾಕತ್ತೇವಿ. ಅತ್ಯಾರ ಹಂಗೆಲ್ಲ ಸಂಕಟ ಮಾಡ್ಕೋಬಾರ್ದ್ರಿ ಇನ್ನೊಬ್ರು ತಿನ್ನೋದ್ ನೋಡಿ. ಅದು ಚಲೋ ಆಗುದಿಲ್ರಿ ಅತ್ಯಾರ.
ಇನ್ನೊಬ್ರು ನೋಡಿ ಸಂಕಟ ಮಾಡ್ಕೋಬಾರ್ದಂತ, ಮತ್ ನೀವ್ ಯಾಕ್ ಕುಂತೀರಿ ಇನ್ನೊಬ್ರು ಮುಂದೆ? ಜೊಲ್ಲ ಸೋರಿಸ್ಕೊಂತ ಹಂಗ ಬಾಯಿ ಇದನ್ ಮಾಡ್ಕೊಂತ ಚಲೋ ಆಗೈತಿ ಮಸ್ತ್ ಆಗೈತಿ ಅಂತ ಹೇಳಿ ತಿನ್ನಾಕತ್ತೀರಿ ನನ್ನ ಮುಂದೆ ಕುತ್ಕೊಂಡು. ಮತ್ತ ನನಗ್ ತಿನ್ಬೇಕನ್ನೋ ಆಸೆ ಆಗುದಿಲ್ಲನ?
ಈಗೇನು ನೀ ತಿನ್ಬೇಕನ? ತಗೋ ತಗೋ, ತಿಂದು ಬಿಡು ನೀನು.
ತಗೋರಿ ಅತ್ಯಾರ, ತಿಂದ್ಬಿಡ್ರಿ, ತಿನ್ನಿರಿ ಈಗ. ಮೊದ್ಲ ಸಕ್ರಿ ಭಾಳ ಆಗೈತ್ರಿ. ಭಾಳ ಆಗಿದ್ದ ಸಕ್ರಿ ನಿಮ್ಮ ಹೊಟ್ಯಾಗ ಹೋಗಿ ಎಲ್ಲಾ ನರಗಳಿಗೆ ಹೋಗಿ ಕಾಲಿಗೆ ಹೋಗಿ ನೋವಾದಲ್ಲಿ ಹೋಗಿ ಅಲ್ಲೆಲ್ಲ ಮತ್ತು ನೋವು ಹೆಚ್ಚಿಗೆ ಆಗಿ ಇನ್ನಟ್ ನೋವು ಆಗಿ ಕಾಲಾನ್ ಮುಳ್ಳಿ ಮುರಿದು ಮತ್ತೆ ಕುಂಟ್ಕೋ ಅಂತ ಅಡ್ಡಾಡ್ರಿ. ಹಂಗ ಬೆನ್ನಿಗೆ ಹೋಗಿ ಬೆನ್ನಾಗ ನೋವು ಇದ್ದಲ್ಲಿ ಹೋಗಿ ಅಲ್ಲಿ ನೋವು ಹೆಚ್ಚಿಗೆ ಆಗಿ ಹಂಗ ಬಕ್ಕೊಂಡು ಅಡ್ಡಾಡುವಂತ್ರಿ.
ತಗೋ ತಗೋ, ತಿನ್ ತಿನ್ನ, ಏನಾರ ಆಗಲ್ ತಗೋದು, ಆಮೇಲೆ ನೋಡುನಂತ. ಏನ್ ಬೇಕಾದಾಗ್ಲದು, ಕಾಲಂದರ ಮೂಳ್ ಮುರಿಲಿ, ಬೆನ್ನಂದರ ಮೂಳ್ ಮುರಿಲಿ, ಏನ್ ಬೇಕಾದಾಗ್ಲಿ ತಗೋದು, ಆಮೇಲೆ ನೋಡುನಂತ. ತಗೋ, ತಿಂದ್ಬಿಡು ನೀ ಗುಲಾಬ್ ಜಾಮೂನ್ ತಿಂದ್ಬಿಡು ನೀನು.
ಬ್ಯಾಡ ಬ್ಯಾಡ ಬೇಡ ನನಗ, ನೀವ ತಿನ್ರಿ.
ಪಾರಕ್ಕ ಜಯಕ್ ಅಂದಿದ್ದ ನೀ? ಹೌದು ಪಾರಕ್ಕ, ಜಯಕ್ ಬಂದ್ಲನ. ಅಯ್ಯ, ಎಲ್ಲಾರು ಇಲ್ಲದಿರ್ನ ನೀವ? ಪಾರಕ್ಕ, ಯಾಕ ಪಾರಕ್ಕ, ಏನಾತ ಹಿಂಗ್ಯಾಕ್ ಕುಂತೀಯ? ಜಯಕ್ಕ ಅದೇನಾಗೈತ್ ಗೊತ್ತನ? ಇಷ್ಟ ಆಗೈತ್ ನೋಡು, ಅದಕ್ಕ ಹಿಂಗ್ ಕುಂತಾಳ ಪಾರಕ್ಕ ಈಗ ಕಾಲು ನಡ ಎಲ್ಲ ನೋವು ಮಾಡ್ಕೊಂಡು. ಜಯಕ್ಕರೇನ ಹಿಡ್ಕೊಂಬಂದಾರ ಕೈಯಾಗ? ಹೋಳಿಗೆದಾವು. ಹೌದು, ಹೋಳಿಗೆ ಹಿಡ್ಕೊಂಬಂದಾರಲ್ಲ. ಆಹಾ, ಗಮ್ಮಂತ ವಾಸನೆ ಬರಕತ್ತವು. ಜಯಕ್ಕಾರ ಹೋಳಿಗೆ ತಗೊಂಡ್ ಬಂದಾರ ಅಂದ್ರೆ ನಮ್ಮ ಅತ್ತಿಯಾರಿಗೆ ಕೊಡಾಕ್ ತಗೊಂಡ್ ಬಂದಾರನ. ಆಹಾ, ಹೋಳಿಗೆ ನೋಡ್ತಿದ್ರನ ಬಾಯಾಗ ನೀರ್ ಬರಕತ್ತವು. ಯಾವಾಗ ತಿಂದಿನ ಬಿಟ್ಟೇನ ಅನ್ಸಾಕತ್ತತಿ.
ಸೊಸಿ.
ಊರಿ ಮಾವಾರ.
ಸೊಸಿ, ಹೋಳ್ಗಿ ನೋಡಲ್ಲೇ.
ಹ್ಞೂ ಮಾವಾರ, ನೋಡೇ ನಾನು ಅದ್ನ ನೋಡಾತಿದ್ನಿರಿ ನಾನು ಇಷ್ಟೊತ್ತನ. ಬಾಯಾಗ ನೀರ್ ಬರಾಕತ್ತಾವಲ್ರಿ ಮಾವಾರ.
ಹ್ಞೂ.